घर गई लगता है वो।
सुप्रिया, थोड़ा देखो तो, थोड़ा देखो तो सानवी को।
गई गई।
हाँ?
गई।
एक बार चेक करो। ए सुप्रिया।
ए, रुको रुको रुको, ये ना अंदर है वाइट मैंने भाभी रुको।
ಹಾಯ್ ಎಲ್ಲೋ ಫ್ರೆಂಡ್ಸ, ಬರ್ರಿ. ಇವತ್ತಿನ ಲಾಗ್ ಅಂತೂ ನೋಡಿದ್ರಲ್ರಿ, ಹೊಸ ಆರಂಭ ಅಂತೇಳಿ ನಮ್ಮ ಅಕ್ಕನ ಟಾಪಿಕ್ಗೆ ಮಾತಾಡಿದ್ನಿ. ಹಾಗಾಗಿ ಹಾಯ್ ಹೆಲೋ ಫ್ರೆಂಡ್ಸ್, ಎಲ್ಲರಿಗೂ ನಮಸ್ಕಾರ. ಎಲ್ಲರೂ ಹೆಂಗಿದ್ದೀರಿ? ನಾನು ಸೂಪರ್ ಆಗದೀನಿ ರೀ. ನೀವು ಕೂಡ ಹಾಗೆ ಆರಾಮದಿರಿ ಅಂದ್ಕೊಂಡು ಇವತ್ತಿನ ಲಾಗ್ ಸ್ಟಾರ್ಟ್ ಮಾಡತ್ತೀನಿ ರೀ. ಮ್ಯಾಮಿ ಎಸ್ ಬರ್ರಿ ಫ್ರೆಂಡ್ಸ, ಮತ್ತು ನಾನೀಗ ಸ್ವಲ್ಪ ಲಾಗ್ ಸ್ಟಾರ್ಟ್ ಮಾಡತ್ತೀನಿ. ನೋಡಿದ್ರಲ್ರಿ ನೀವೇ, ಲಾಗ್ ಸ್ವಲ್ಪ ಸ್ಟಾರ್ಟ್ ಮಾಡ್ಬೇಕನ್ನೋ ಅಷ್ಟೊತ್ತಿಗೆ ಓಮ್ ಎದ್ನ ಅಂತೇಳಿ ಓಂಕಾರನ ಕಡೆ ಹೋಗಿ ಮತ್ತೆ ಮಲಗಿಸಿ ಬಂದೆ. ಫುಲ್ ಟೈಮ್ ಅಂದ್ರೆ 3 ಗಂಟೆ ಏನಾಗೈತಿ. ಒಂದು ಅರ್ಧ ತಾಸು ಮಕ್ಕೊಂದಿನಿ ರೀ, ಆರಾಮ್ಸೆ ಎದ್ದೀನಿ, ಮೂಡ್ ಹತ್ರ ಫ್ರೆಶ್ ಐತಿ. ಚಹಾ ಮಾಡ್ಬೇಕಂದ್ರೆ ಇನ್ನೂ ಟೈಮ್ ಆಗಿಲ್ಲ ಅಂದ್ಕೊಂಡು ಬಿಟ್ಟೆ ನೋಡ್ರಿ. ಇವತ್ತಿಂದ ಲಾಗ್ ಟಾಪಿಕ್ ಏನಪ್ಪ ಅಂತಂದ್ರೆ ನೋಡ್ರಿ, ಮೊನ್ನೆ ನಾನು ವಿಡಿಯೋ ಮಾಡೋ ಟೈಮ್ದಾಗ ನಾಳೆ ವಿಡಿಯೋ ಯಾರು ಸ್ಕಿಪ್ ಮಾಡಿದೆ ನೋಡ್ರಿ, ನಾಳೆ ವಿಡಿಯೋ ಸೂಪರ್ ಆಗಿರ್ತೈತಿ, ನಿಮಗೂ ಕೂಡ ಖುಷಿ ಅನಿಸ್ತೈತಿ ಮತ್ತು ಒಂದು ಹೊಸ ಹೆಜ್ಜೆ ಹೊಸ ದಾರಿ ಅಂತೇಳಿ ನಾನು ನಿಮ್ಮ ಜೊತೆಗೆ ಹೇಳಿದ್ನಿ. ಅದಾದಮೇಲೆ ನಾನು ಯಾವ ಟಾಪಿಕ್ ಮಾತಾಡ್ಬೇಕಂತೇಳಿ ಅಂದ್ಕೊಂಡಿದ್ನೋ ಆ ಟಾಪಿಕ್ನ ಮಾತಾಡೋಕ್ಕಾಗಿದ್ದಿಲ್ಲ, ಲಾಗು ಕೂಡ ನಾನು ಮಾಡಿದ್ದಿಲ್ಲ ನೋಡ್ರಿ. ಹಾಗಾಗಿ ಏನಪ್ಪ ಅದು ಟಾಪಿಕ್ಕು ಅಂತಂದ್ರೆ ಸೀರೆ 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 ಸೀರೆಗೊಂದು ಸೀರೆ ಅಂತೇಳಿ ನಮ್ಮ ಅಕ್ಕನೂ ಕೂಡ ಸೀರೆ ವ್ಯಾಪಾರ ಮಾಡಾಕತ್ತಾಳ. ಮತ್ತು ಚಲೋ ನಡೆಯತ್ತೈತ್ರಿ, ಯಾಕಂದ್ರೆ ಕ್ವಾಲಿಟಿನೂ ಚಲೋ ಬರತ್ತವು. ಮತ್ತು ನಮ್ಮ ಅಕ್ಕ ಹೆಂಗಂದ್ರೆ ಸೀರೆ ತರಿಸಾದ್ಮೇಲೆ ಪೂರ್ತಿ ವಿಡಿಯೋ ತೋರಿಸ್ತಾಳ್ರಿ. ಲೆಂತ್ ಹೆಂಗೋ ಹಿಂಗೋ ಹಿಡಿದು ಹಿಂಗೆಲ್ಲ ಅದೇನೋ ಮುಚ್ಚುಮರಿ ಮಾಡಿ ಏನಿಲ್ಲ, ಪೂರ್ತಿ ಮೊಬೈಲ್ ದೂರಿಟ್ಟು ಅದ್ರ ಲೆಂತ್ ಎಷ್ಟೈತಿ, ಕಲರ್ ಹೆಂಗೈತಿ, ಕ್ವಾಲಿಟಿ ಹೆಂಗೆ ಬಂದೈತಿ. ಮೊನ್ನೆ ಮಮ್ಮಿ ಬಂದಾಗ ಮಮ್ಮಿ ಕೂಡ ಉಟ್ಕೊಂಡು ನೋಡ್ಯಾರಿ, ಸೃಷ್ಟಿಗೊಂದು ಗಿಫ್ಟ್ ಕೊಟ್ಟಾರ, ಮಮ್ಮಿಗೊಂದು ಗಿಫ್ಟ್ ಕೊಟ್ಟಾರ. ಚಲೋ ಸೀರೆ ಅದಾವು, ಮಸ್ತ್ ಮಸ್ತ್ ತರ್ಸಾಕತ್ತಾಳ, ಹೊಸ ಥರ ಸೀರೆ ತರ್ಸಾಕತ್ತಾಳ. ಎಲ್ಲರೂ ನೀವು ಕೂಡ ವಿಡಿಯೋದೊಳಗೆ ನೋಡಾಕತ್ತೀರಿ, ಕೆಲವೊಬ್ರು ಸಬ್ಸ್ಕ್ರೈಬರು ಸೀರೆ ತಗೊಂಡಿರಿ, ನಮ್ಮ ಮಮ್ಮಿಗೆ, ನಮ್ಮ ಅಕ್ಕಾಗ, ನಮ್ಮ ಸೃಷ್ಟಿಗೆ ಮೂರು ಜನಕ್ಕೂ ಕೂಡ ಗಿಫ್ಟ್ ಕೊಟ್ಟಿರಿ. ಖುಷಿ ಆಯಿತು, ಭಾಳ ಅಂದ್ರೆ ಭಾಳ ಖುಷಿ ಆಯಿತು. ಏನೋ ಒಂದು ಕಷ್ಟದೊಳಗೆ ಕಷ್ಟ ಎಲ್ಲರಿಗೂ ಇರತ್ರಿ, ಆದ್ರೆ ಈ ಕಡೆ ನಮ್ಮ ಅಕ್ಕನ ಇದ್ರ ಕಡೆ ನೋಡಿರಲ್ಲ ಎಷ್ಟೈತಿ, ನಮ್ಮ ಮಾಮ ಯಾವ ಥರ ಅಷ್ಟು ಸಪೋರ್ಟ್ ಮಾಡಂಗಿಲ್ಲ, ಎಲ್ಲರಿಗೂ ನಿಮಗೆ ಗೊತ್ತು. ಹಾಗಾಗಿ ನಾನು ಕೂಡ ನಿಮ್ಮ ಅಂದ್ರೆ ನನ್ನ ವಿಡಿಯೋ ನೋಡೋರು ಕೆಲವೊಂದಿಷ್ಟು ಈ ವಿಡಿಯೋ, ನನ್ನ ವಿಡಿಯೋ ಅಕ್ಕನ ವಿಡಿಯೋ ಎಲ್ಲ ನೋಡೋರು ಸೇಮ್ ಅದಾರ ಅಂದ್ರೂ ಕೂಡ ಕೆಲವೊಬ್ರು ನನ್ನ ವಿಡಿಯೋ ನೋಡೋರು ಅಕ್ಕನ ವಿಡಿಯೋ ನೋಡ್ತಿರಲ್ಲ. ಹೊಸಬ್ರು ಯಾರಾದ್ರೂ ಸಬ್ಸ್ಕ್ರೈಬ್ ಮಾಡ್ಕೊಂಡಿದ್ದೋರು ಇದ್ರಿ ಅಂತಂದ್ರೆ ನಮ್ಮ ಅಕ್ಕನ ಚಾನಲ್ ಹೆಸರು ಸವಿತಾ ಲೈಫ್ ಕನ್ನಡ ಲಾಗ್ ಅನ್ನೋದು, ಅದಕ್ಕೆ ಸಬ್ಸ್ಕ್ರೈಬ್ ಮಾಡ್ಕೋರಿ. ಮತ್ತು ಆಕಿ ನಮ್ಮ ಅಕ್ಕ ಸೀರೆ ಆರ್ಡರ್ ಏನು ಮಾರಾಕತ್ತಾಳ್ರಿ.
ಕಡಿಮೆ ಬೆಲೆ ಒಳಗೆ ಅಂಗಡಿಗೆ ಏನು ಸಿಗ್ತಿರ್ತಾವಲ್ಲ ಅದಕ್ಕಿಂತ ಫುಲ್ಲು ಕಡಿಮೆ ರೇಟಿನೊಳಗೆ ಸೀರೆ ಕೊಡಾಕತ್ತಾಳ ನಮ್ಮ ಅಕ್ಕ ಅಂತೂ. ನೀವು ಕೂಡ ಖರೀದಿ ಮಾಡ್ಕೋರಿ. ಮತ್ತು ನಮ್ಮ ಅಕ್ಕನ ಚಾನಲ್ದಾಗ ಹೋದ್ರೆ ಅದು ನಂಬರ್ ಸಿಗ್ತೈತಿ ನಿಮ್ಗೆ, ಯಾವ ನಂಬರಿಗೆ ವಾಟ್ಸಪ್ ಮಾಡಬೇಕು ಅಂತೇಳಿ. ಕಾಲ್ ಮಾಡಿದ್ರೆ ರಿಸೀವ್ ಮಾಡಿ ಫೋನ್ದಾಗ ಅಷ್ಟು ಮಾತಾಡೋಂಗಿಲ್ಲ. ಅದಕ್ಕೆ ವಾಟ್ಸಪ್ನಾಗ ನೀವು ಮೆಸೇಜ್ ಹಾಕಿದ್ರಿ ಅಂತಂದ್ರೆ ನೆಕ್ಸ್ಟು ಆ ಕಲರ್ ಮತ್ತು ಅದು ನಿಮ್ಗೆ ಅದು ಪ್ರೈಸ್ ಏನು ಎಲ್ಲನೂ ನಮ್ಮ ಅಕ್ಕ ನಿಮ್ಗೆ ಹೇಳ್ತಾಳ್ರಿ. ಅದ್ರ ಮ್ಯಾಗ ನಿಮ್ಗೆ ಇಷ್ಟ ಆಯಿತು ಅಂತಂದ್ರೆ ವಿಡಿಯೋ ಕಾಲನ್ನು ಮಾಡ್ಬೋದು. ಮೆಸೇಜು ವಾಟ್ಸಪ್ ಒಳಗೆ ಫೋಟೋ ಕಳಿಸ್ಕೊಂಡು ನೀವು ನೋಡಿ ಆ ಥರನೂ ಕೂಡ ತೊಗೋಬೋದು. ದಯವಿಟ್ಟು ಎಲ್ಲರೂ ಇವಾಗ ಅಂಗಡ್ಯಾಗ ಹೋಗಿ ತೊಗೊಳೋದ್ಕಿನ್ನೂ ಕಮ್ಮಿ ರೇಟ್ನಾಗ ಸಿಗ್ತಾವೆ. ಯಾಕಂತಂದ್ರೆ ಅಂಗಡಿ ಇವಾಗ ನಾವೊಂದು ಅಂಗಡಿ ಒಂದು ಎಕ್ಸಾಂಪಲ್ ಕೊಡ್ತೀನಿ ರೀ ನಾನು ನಿಮಗೆ. ಅಂಗಡ್ಯಾಗ ಹೋಗಿ ಒಂದು 1200 ರೂಪಾಯಿ ನಾವು ಸೀರೆ ತೊಗೋತೀವಂದ್ರೆ ಆ ಸೀರೆ ನಮ್ಮ ಅಕ್ಕನ ಕಡೆ ಫುಲ್ ಕಡಿಮೆ ಬೆಲೆ ಒಳಗೆ 1000 ರೂಪಾಯಿ ತನಕ ಸೀರೆ ಸಿಗ್ತಾವೆ. ನಿಮಗೆ ಅಡ್ಡಾಡೋ ಟೈಮನ್ನು ಉಳಿತೈತ್ರಿ, ರೊಕ್ಕನೂ ಉಳಿತಾವು. ಇನ್ನೊಂದು ಏನಂತಂದ್ರೆ ಇದ್ರೊಳಗೆ ಯಾವ ಮೋಸನೂ ಇಲ್ಲ ರೀ. ಸೀರೆ ಬಂದ ಮೇಲೆ ಓಪನ್ ಮಾಡಿ ಅದು ಎಲ್ಲ ಪೂರ ಹಿಡಿದು ಇವಾಗಲೇ ಇವಾಗ ಈಗಿನ ಟೈಮ್ದಾಗಂತೂ ಯಾರೂ ಹುಚ್ಚರು ಅಲ್ಲ, ಯಾರೂ ಮಬ್ಬುನೂ ಅಲ್ಲ ರೀ. ಬರೀ ಒಂದು ಫೋಟೋದೊಳಗೆ ಅದು ಏನು ಕ್ಯಾಪ್ಚರ್ ನೋಡಿ ಮತ್ತು ವಿಡಿಯೋದೊಳಗೆ ನೋಡಿ ಸೀರೆ ಹೆಂಗದ, ಮಾಲ್ ಹೆಂಗದ ಅಂತೇಳಿ ಕಂಡಿಡೋಷ್ಟು ಬುದ್ಧಿ ಅಂತೂ ಎಲ್ಲರಿಗೂ ಐತಿ. ಇವಾಗ ನಾವು ಬೇರೆದ್ರೊಳಗೆ ಏನಾದರೂ ಆರ್ಡರ್ ಮಾಡಿರ್ತೀವಲ್ಲ, ಅದ್ರೊಳಗೆ ಹೆಂಗೆ ತೋರಿಸ್ತಾರೆ, ಬರೀ ಪೋಸ್ಟ್ರ್ ಅಂದ್ರೆ ರಿಯಲ್ ಆಗಿ ಫೋಟೋ ಇಲ್ಲ. ಇವಾಗ ನಮ್ಮ ಅಕ್ಕ ಹೆಂಗೆ ಆಗ್ತಾಳಂದ್ರೆ ತಂದಾದ್ಮೇಲೆ ರಿಯಲ್ ಕ್ಯಾಮ್ರಾದೊಳಗೆ ಫೋಟೋ ತೆಗೆದು ಅದನ್ನ ವಾಟ್ಸಪ್ನೊಳಗೆ ಹಾಕಿರ್ತಾಳೆ. ನಿಮಗೂ ಕೂಡ ಅದ್ರೊಳಗನೆ ವಿಡಿಯೋ ಮುಖಾಂತರನೇ ಮಾಡಿ ನಿಮ್ಗೆ ತೋರಿಸ್ತಾಳೆ. ಈಗ ನಾವು ಬೇರೆ ಕಡೆ ಆರ್ಡರ್ ಮಾಡ್ತೀವಿ ಅಂದ್ರೆ ಹೆಂಗೆ ಬರತ್ರಿ ಪೋಸ್ಟರ್ ಅಂದ್ರೆ ಅದು ರಿಯಲ್ ಕ್ಯಾಮ್ರಾ ಅಲ್ಲ, ಸುಮ್ಮ ಈ ಥರದೊಂದು ಸೀರೆ ಇರುತ್ತಾ ಅಂಥೇಳಿ ನಾವು ಅನ್ಕೋತೀವಿ. ಅದೇ ಅದು ಈ ಥರ ಚಂದದ ಸೀರೆ ಸಸ್ತಾದ ಅಂತೇಳಿ ನಾವು ಆರ್ಡರ್ ಮಾಡ್ತೀವಿ. ಅದಾದ್ಮೇಲೆ ಏನಾಗ್ತೈತ್ರಿ, ಕಲರ್ ಚೇಂಜ್ ಬರ್ತೈತಿ, ಇಲ್ಲಾಂದ್ರೆ ಫೋಟೋದಾಗ ನೋಡೋಕೆ ಬೇರೆ ಅನ್ಸುತ್ತಾ, ರಿಯಲ್ ಆಗಿ ಬೇರೆ ಅನ್ಸುತ್ತಾ. ಆದ್ರೆ ಕ್ಯಾಮ್ರಾದೊಳಗೆ ಈಗ ನಾವು ಮಾಡೋ ವಿಡಿಯೋದೊಳಗೆ ಅದು ಕ್ಲಿಯರ್ ಆಗಿ ಕಾಣಿಸುತ್ತ. ನಾ ಹೇಳೋದು ನಿಮ್ಗೆ ಅರ್ಥ ಆಯ್ತಾ ಅಂತ ಅನ್ಕೋತೀನಿ. ಇವಾಗ ನಾನು ಉಟ್ಟಿರೋ ನೈಟಿ ನೋಡ್ರಿ, ಇದೇ ನೈಟಿನ ಪೋಸ್ಟರ್ದೊಳಗೆ ಇವಾಗ ಈ ನೈಟಿ ತೊಗೊಳೋ ಮುಂದಾಗ ಮ್ಯಾಗ ಒಂದು ಪೋಸ್ಟರ್ ಬಂದಿರ್ತೈತಿ, ಅದನ್ನ ನೋಡಿದ್ರೆ ನೋಡಕ್ ಚಂದ ಅನಿಸ್ತದ, ಕ್ವಾಲಿಟಿ ಹೆಂಗೈತೋ ಕಲರ್ ಹೆಂಗೈತೋ ಗೊತ್ತಾಗಂಗಿಲ್ಲ. ಇವಾಗ ನಾನು ಉಟ್ಟಿರೋ ನೈಟಿ ನೋಡ್ರಿ ಹೆಂಗೆ ಅನ್ಸುತ್ತ ಅಂತೇಳಿ. ಇವಕ್ಕೆ ಜೂಟ್ ಕಾಟನ್ ಅಂತಾರ, ಯಾರಿಗೆಲ್ಲ ಗೊತ್ತು ಕಮೆಂಟ್ ಮಾಡಿ ಹೇಳ್ರಿ. ಈಗ ನಿಮ್ಗೆ ಇದು ಅರ್ಬಿನೇ ನಿಮಗೆ ನೋಡೋಕ್ಕೆ ಗೊತ್ತಾಗ್ತಿರ್ಬೋದು, ಮತ್ತು ಕಲರು ಕೂಡ ಹೆಂಗದ ಅನ್ನೋದು ಗೊತ್ತಾಗ್ತಿರ್ಬೋದು. ಇವು ಕಾಸ್ಟ್ಲಿ ಅದಾವ ನೈಟಿಗಳು, ಸಸ್ತ ಅಂದ್ರೆ ಇವು ನಾರ್ಮಲ್ ನೈಟಿ ಏನು 600 ರೂಪಾಯಿ ಹಿಂಗೆ ತೊಗೋತೀವಲ್ಲ ಹಂಗಿಲ್ರಿ, ಇವು ಸ್ವಲ್ಪ ಜಾಸ್ತಿ ತುಟ್ಟಿ ಅದಾವು. ನೋಡಕ್ಕೂ ನೋಡ್ರಿ ಎಷ್ಟು ಲುಕ್ ಕೊಡ್ತಾವ ಅಂತೇಳಿ. ಈ ಥರ ರೀ ರಿಯಲ್ ಆಗಿ ನೋಡೋದೇ ಬೇರೆ ಇರುತ್ತಾ. ಈಗ ಇದನ್ನೇ ನಾನು ನಿಮ್ಗೆ ಬರೀ ಪೋಸ್ಟರ್ ಹಿಡಿದ್ನಿ ಅಂತಂದ್ರೆ ನಿಮ್ಗೆ ನೋಡಕ್ಕೆ ಲುಕ್ ಅನಿಸ್ಬೋದು, ಆದ್ರೆ ಕ್ವಾಲಿಟಿ ಹೆಂಗೆ ಬರ್ತಾವೆ ಅನ್ನೋದು ಗೊತ್ತಾಗಲ್ಲ. ಆದ್ರೆ ಇವಾಗ ನಾವು ಉಟ್ಟೀನಿ ನಿಮ್ಗೆ ಅರ್ಬಿ ತೋರ್ಸಾಕತ್ತೀನಿ ನೋಡ್ರಿ ಇಲ್ಲಿ ಹೆಂಗೆ ಕಾಣುತ್ತೆ ಅಂತೇಳಿ. ಈ ಥರ ನೋಡೋದಕ್ಕೂ ಬರೀ ಪೋಸ್ಟರ್ ಒಳಗೆ ನೋಡಿದ್ರು ಭಾಳ ಫರಕ್ ಅನ್ಸುತ್ತೆ. ಹಾಗಾಗಿ ಹೇಳತ್ತೀನಿ ರೀ, ಇವಾಗ ಯಾವ ಮೋಸ ಅಂತೂ ನಿಮಗಿಲ್ಲ.
ಯಾಕಪ್ಪ ಅಂತಂದ್ರೆ ಅದು ಅನ್ಬಾಕ್ಸ್ ಮಾಡೋ ಟೈಮ್ದಾಗೂ ಕೂಡ ನಮ್ಮ ಅಕ್ಕ ವಿಡಿಯೋ ಮಾಡ್ತಾಳ, ವಿಡಿಯೋ ತೋರಿಸ್ತಾಳ, ಇಲ್ಲೆಲ್ಲ ಹಾಕೋತಾಳ. ಅರ್ಬಿ ಯಾವ ಕ್ವಾಲಿಟಿ ಅದನ್ನದು ಕೂಡ ಚೆಕ್ ಮಾಡಿ ಕೂಡ ನಿಮಗೆ ತೋರಿಸ್ತಾಳ. ನೆಕ್ಸ್ಟ್ ಅದು ರಿಯಲ್ ಕಲರ್ ಅಂದ್ರೆ ಇವಾಗ ಪೋಸ್ಟರ್ದಾಗ ನೋಡಿ ಸ್ವಲ್ಪ ಜಾಸ್ತಿ ಮೊರಬ್ ಇರ್ಬೋದು, ಇಲ್ಲಾಂದ್ರೆ ಜಾಸ್ತಿ ಮಬ್ಬ್ ಇರ್ಬೋದು, ಆ ಥರನೂ ಆಗಂಗಿಲ್ಲ. ನಮ್ಮ ಅಕ್ಕ ಆರ್ಡರ್ ಮಾಡಿ ಮನೆಗೆ ಬಂದಾದ್ಮೇಲೆ ಆ ಸೀರೆ ನಿಮಗೆ ತೋರಿಸ್ತಿರ್ತಾಳ. ಆಕಿ ಏನು ವಿಡಿಯೋದಾಗ ತೋರಿಸ್ತಾಳ ರಿಯಲ್ ಆಗಿ ಅದೇ ಸೀರೆನೇ ನಿಮಗೆ ಬರ್ತಿರ್ತಾವು. ತೋರ್ಸಿದ ತಕ್ಷಣ ನೀವು ಇಷ್ಟ ಆಗಿತ್ತು ಅಂತಂದ್ರೆ ಫೋನ್ ಮಾಡಿ, ಇದು ಫೋನ್ ಅಲ್ರಿ, ವಾಟ್ಸಪ್ ಒಳಗೆ ಮೆಸೇಜ್ ಮಾಡಿ ಯಾವ ಸೀರೆ ಅಂತೇಳಿ ಮೆಸೇಜ್ ಹಾಕಿದ್ರಿ ಅಂದ್ರೆ ಪ್ರೈಸ್ ನೀವು ತಿಳ್ಕೊಂಡ್ರಿ ಅಂತಂದ್ರೆ ಜಲ್ದಿ ಆರ್ಡರ್ ಮಾಡ್ಕೊಂಡ್ರೆ ನಿಮ್ಗೆ ಜಲ್ದಿ ಬಂದು ತಲುಪ್ತಾವು. ನಿಮ್ಮ ಮನೆ ಬಾಗಿಲಿಗೆನೆ ತರಿಸ್ತಾಳ್ರಿ. ಎಲ್ಲೋ ಹೋಗಿ ದೂರ ಹೋಗಿ ಅಪ್ಪ ಹೋಗ್ಬೇಕಪ್ಪ ಸೀರೆ ತರಬೇಕು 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 ಅಂತೇಳಿ ಅನ್ನೋದು ಒಂದು ಉಳಿತೈತಿ, ನಿಮ್ಮ ಟೈಮ್ ಉಳಿತೈತಿ, ನಿಮ್ಮ ಮನೆ ಕೂಡ ಒಂದು ಸ್ವಲ್ಪ ಸೇವ್ ಆಗ್ತಾವ ಅಂತೇಳಿ ನಾನು ಹೇಳ್ತೀನಿ. ದಯವಿಟ್ಟು ಅಕ್ಕಿನ ಈ ಹೊಸ ದಾರಿಗೆ, ಹೊಸ ಈ ಬಿಸ್ನೆಸ್ಸಿಗೆ ಮತ್ತು ಈ ಹೊಸತನಕ್ಕ ದಯವಿಟ್ಟು ಹೊಸ ಆರಂಭ, ಈ ಹೊಸ ಆರಂಭಕ್ಕೆ ದಯವಿಟ್ಟು ನಿಮ್ಮ ಸಪೋರ್ಟ್ ಇರಲಿ. ನನ್ನ ವಿಡಿಯೋ ನೋಡೋರು ಇರ್ಬೋದು, ಅಕ್ಕನ ವಿಡಿಯೋ ನೋಡೋರು ಇರ್ಬೋದು, ಪ್ರತಿಯೊಬ್ಬರಿಗೂ ಇನ್ನೊಂದ್ಸಲ ಹೇಳ್ತೀನಿ ರೀ, ಯಾರು ಏನು ಯಾವುದೇ ಮೋಸ ಇಲ್ಲ. ಮತ್ತು ನಾವು ಕೂಡ ಯಾರು ಹುಚ್ಚರು ಅಲ್ಲ. ಯಾಕಂದ್ರೆ ಇವಾಗ ನಮ್ಮ ಅಕ್ಕ ಸೀರೆ ಬಿಸ್ನೆಸ್ ಮಾಡಾಕ್ತಾಳೆ, ಇದಕ್ಕಿಂತ ಮುಂಚೆದಿಂದನೂ ಕೂಡ ನಾವು ಯಾರು ಹುಚ್ಚರು ಅಲ್ಲ, ಮಬ್ಬರು ಅಲ್ಲ. ಎಲ್ಲ ಅಷ್ಟಷ್ಟು ಇವಾಗ ಅಷ್ಟು ಮಬ್ಬಂತೂ ಯಾರು ಇರಲ್ಲ ಅಂತ ಅನ್ಕೋತೀನಿ. ಹಾಗಾಗಿ ರಿಯಲ್ ಫೋಟೋಸ್ಗಳು ಇರ್ತಾವು. ರಿಯಲ್ ಫೋಟೋ ನಮ್ಮ ಅಕ್ಕ ನಮ್ಮ ಮನೆಗೆ ಅಕ್ಕನ ಮನೆಗೆ ಬಂದ ಮೇಲೇ ಫೋಟೋ ತೆಗೆದು ನಿಮಗೆ ಕಳಿಸ್ತಿರ್ತಾಳೆ. ಯಾಕಂದ್ರೆ ಇದನ್ನ ಯಾಕೆ ನಾನು ಪ್ರತಿ ಒತ್ತಿ ಒತ್ತಿ ಹೇಳಾಕತ್ತೀನಿ ಅಂತಂದ್ರೆ, ಇವಾಗ ಆಗಲೇ ಯೂಟ್ಯೂಬ್ ಒಳಗೆ ಆನ್ಲೈನ್ ಬಿಸ್ನೆಸ್ ಯಾವ ಥರ ನಡ್ದೈತೆ ಅಂತ ಎಲ್ಲರಿಗೂ ಗೊತ್ತು. ಹಾಗಾಗಿ ಇದನ್ನ ಫೋಟೋ ಇಲ್ಲಾಂದ್ರೆ ಯಾವ್ದಾದ್ರು ಒಂದು ಇದನ್ನ ನೋಡಿ ಅದ್ರ ಮ್ಯಾಗ ಬಟ್ಟೆ ಕ್ವಾಲಿಟಿನ ಫಿಕ್ಸ್ ಮಾಡಕ್ ಹೋಗ್ಬ್ಯಾಡ್ರಿ. ಇದು ಈ ಥರ ನಮ್ಮ ಅಕ್ಕ ಅಂತಲ್ಲ, ಯಾರಾದ್ರೂ ಆ ಥರ ಸೀರೆ ಬಿಚ್ಚಿ ಮನೆಗೆ ಬಂದಾದ್ಮೇಲೆ ರಿಯಲ್ ಅವ್ರ ಕೈ ಒಳಗನೆ ಹಿಡಿದು ಏನು ಸೀರೆ ಮಾಡ್ತಿರ್ತಾರಲ್ಲ ಅವ್ರು ರಿಯಲ್ ಆಗಿ ಬರ್ತಾವ್ರಿ. ಮತ್ತು ಅವ್ರು ಕಳ್ಸೋದ್ರ ಮ್ಯಾಗೂ ಡಿಪೆಂಡ್ ಇರ್ತೈತ್ರಿ. ಇವಾಗ ನಿಮ್ಗೆ ತೋರ್ಸೋದೊಂದು, ಆಮೇಲೆ ಅವ್ರು ಕಳ್ಸೋದೊಂದು ಹಂಗೂ ಆಗಂಗಿಲ್ಲ. ನಮ್ಮ ಅಕ್ಕ ಇವಾಗಲೇ ಯೂಟ್ಯೂಬ್ ಒಳಗೆ ಸೀರೆದು ಎಷ್ಟು ಅನ್ನೋದೆಲ್ಲ ಗೊತ್ತಾಗೈತಿ. ಸೀರೆ ಪೂರ್ತಿಯಾಗಿ ಪಿನ್ ಟು ಪಿಂಟ್ ಒಂದು ಇಂಚು ಬಿಡ್ಲಾರ್ದಂಗ ಕರೆಕ್ಟಾಗಿ ಫಸ್ಟ್ ಚೆಕ್ ಮಾಡ್ತಾಳ್ರಿ. ಸೀರೆ ಬಂದ ತಕ್ಷಣನೇ ನೋಡ್ತಾಳೆ, ನಿಮಗೂ ತೋರಿಸ್ಕೊತಾನ. ಚೆಕ್ ಮಾಡಾದ್ಮೇಲೆ ಎಲ್ಲ ಕರೆಕ್ಟ್ ಇದ್ದು ಅಂದ್ರನ ಆ ಸೀರೆ ಮತ್ತೆ ಪೂರ್ತಿ ವಿಡಿಯೋ ಮಾಡಿ ನಿಮ್ಗೆ ಹಾಕ್ತಿರ್ತಾಳ. ಏನು ಡ್ಯಾಮೇಜ್ ಸಿಗಲ್ಲ, ಏನೋ ಒಂದಿಷ್ಟು ಕೂದಲ್ ಕೊಂಕು ಅಂತಾರಲ್ಲ ಆ ಥರ ಒಂದು ಎಳಿ ಗಿಳಿ ಏನು ಇರಂಗಿಲ್ರಿ. ಕ್ವಾಲಿಟಿ ಮಾತ್ರ ಏಕ್ ನಂಬರ್ ಬರ್ತಾವೆ. ದಯವಿಟ್ಟು ಎಲ್ಲರೂ ನಮ್ಮ ಅಕ್ಕನ ಚಾನಲಿಗೆ ಹೋಗ್ರಿ, ಸವಿತಾ ಲೈಫ್ ಕನ್ನಡ ಲಾಗ್ ಅನ್ನೋ ಚಾನಲಿಗೆ ಹೋಗ್ರಿ. ಹೋಗಿ ಅಲ್ಲಿ ವಾಟ್ಸಪ್ ಒಳಗೆ ಸೀರೆ ನೀವು ಹಂಗೆ ವಿಡಿಯೋ ನೋಡಿ ಚೆಕ್ ಮಾಡ್ಕೋತ ಹೋದ್ರೆ ಸೀರೆಗಳು ಬರ್ತಾವೆ. ಫುಲ್ಲು ಸಸ್ತದೊಳಗೆ ಸೀರೆ ಸಿಗಾಕತ್ತಾವ ನಿಮ್ಗೆ. ಕಲರ್ ಕೂಡ ಇಷ್ಟು ಮಸ್ತ್ ಅಂದ್ರೆ ಮಸ್ತ್ ಇರ್ತಾವ.
ನೋಡ್ಕೋರಿ. ನೋಡ್ಕೊಂಡ್ ಕೇಸಿ ನಾನು ಕೂಡ ಫೋಟೋ ನಮ್ಮ ಅಕ್ಕ ಕಳ್ಸಿದ್ಲು ಅಂದ್ರೆ ನನ್ನ ಚಾನಲ್ದಾಗೂ ಕೂಡ ನಾನು ಆ ವಿಡಿಯೋಗಳನ್ನ ಶೇರ್ ಮಾಡ್ಕೋತಾ ಇರ್ತೀನಿ. ನಿಮಗೆ ಇಷ್ಟ ಆಗಿತ್ತು ಅಂತಂದ್ರೆ ನನ್ನ ಚಾನಲ್ದೊಳಗನೆ ನಾ ಯಾವ್ದು ವಿಡಿಯೋ ಹಾಕಿರ್ತೀನಿ ಆ ವಿಡಿಯೋಕ ನೀವು ಶಾರ್ಟ್ ವಿಡಿಯೋ ಇರ್ಬೋದು, ಲಾಂಗ್ ವಿಡಿಯೋ ಇರ್ಬೋದು, ಆ ವಿಡಿಯೋಕ್ಕೆ ನೀವೇನಾದರೂ ಕಮೆಂಟ್ ಹಾಕಿದಿರಿ ಅಂತಂದ್ರೆ ನಾನು ನಿಮ್ಗೆ ಅದ್ರದ್ದು ಪ್ರೈಸ್ ಎಷ್ಟು ಅಂತ ಹೇಳಿ ಕಮೆಂಟ್ ಮುಖಾಂತರ ಒಳಗೆ ತಿಳಿಸ್ತೀನಂತ. ಇಷ್ಟ ಆಗಿತ್ತಂದ್ರೆ ಆರ್ಡರ್ ಮಾಡ್ಕೊಳಕತ್ರಿ. ಆರ್ಡರ್ ಏನ್ರಿ ನೀವು ತಗೊಳೋದ್ರಿಂದ ನಿಮಗೂ ಒಂದಿಷ್ಟು ದುಡ್ಡು ಉಳಿತೈತಿ. ನಮ್ಮ ಅಕ್ಕನೂ ಮನ್ಯಾಗ ಕುಂತು ಮಾಡೋದ್ರಿಂದ ಆಕಿಗೂ ಅಲ್ಪ ಸ್ವಲ್ಪ ದುಡ್ಡು ಸಿಗ್ತೈತಿ. ಆಕಿಗೇನೋ 200-200, 300, ಸಾವಿರಾರು ಗಟ್ಲೆ ಅಂತೂ ಲಾಭ ಸಿಗಂಗಿಲ್ಲ. ಮನ್ಯಾಗ ಕುಂತು ಒಂದ್ ದಿನಕ್ಕೆ ಒಂದೇ ಸೀರೆ ಹೋಗ್ಲಿ, ನನಗೆ 50 ರೂಪಾಯಿ ಸಿಗ್ಲಿ ಅಂತೇಳಿ ಸ್ಟಾರ್ಟ್ ಮಾಡಕತ್ತಾಳ. ಹೊಸ ಆರಂಭ ಚಲೋ ನಡ್ದೈತ್ರಿ. ಆದ್ರೆ ಎಲ್ಲರೂ ಸಪೋರ್ಟ್ ಮಾಡಕತ್ರ ಇನ್ನೂ ಚಲೋ ಆಗ್ತೈತಿ. ವಿಡಿಯೋ ನೋಡಾಕತ್ತೀರಿ, ಅದೇ ತರ ಇದನ್ನು ಕೂಡ ಆರ್ಡರ್ ಮಾಡ್ಕೊಂಡು ಒಂದೊಂದೇ ಸೀರೆ ಎಲ್ಲಾರು ತಗೊಂಡ್ರೆ ಖುಷಿ ಅನಿಸ್ತೈತಿ. ದಯವಿಟ್ಟು ವಿಡಿಯೋ ಇದೇ ತರ ನೋಡ್ತೀರಿ, ಸಪೋರ್ಟ್ ಮಾಡ್ತೀರಿ, ಮತ್ತೆ ಸೀರೆ ಆರ್ಡರ್ನ ಹಂಗೆ ಮಾಡ್ಕೋತೀರಿ. ಬಾಯ್. ಹಾಯ್ ಎಲ್ಲೋ ಫ್ರೆಂಡ್ಸ, ಬರ್ರಿ. ಇವತ್ತಿನ ಲಾಗ್ ಅಂತೂ ನೋಡಿದ್ರಲ್ರಿ, ಹೊಸ ಆರಂಭ ಅಂತೇಳಿ ನಮ್ಮ ಅಕ್ಕನ ಟಾಪಿಕ್ಗೆ ಮಾತಾಡಿದ್ನಿ. ಹಾಗಾಗಿ ಈಗ ಸಂಜೆಗೆ ಟೈಮ್ದಾಗ ಬಿಸಿ ಬಿಸಿ ಪೂರಿ ಮಾಡೀನ್ರಿ. ಪೂರಿ ಜೊತೆಗೆ ಕಡ್ಲಿ ಪಲ್ಯ. ಮೊನ್ನೆ ನಮ್ಮ ಮನೆಯವರಿಗೆ ತಿಂದಂಗೆ ಆಗಿಲ್ಲ ನನಗೆ ಅಂದರು. ಯಾಕಂದ್ರೆ ನಾನು ನಮಗಂತಾನೆ ನಾನು ಮಾಡ್ಕೊಂಡಿದ್ದಿತ್ತು. ಒಂದೇ ನಿಮಿಷ ರೀ, ನಮಗಂತಾನೆ ನಾವು ಮಾಡ್ಕೊಂಡಿದ್ದಿತ್ತು ನೋಡ್ರಿ. ನಮಗಂತೇಳಿ ನಾ ಮಾಡ್ಕೊಂಡಿದ್ನಿ. ರಚಿತಾಗ ಒಂದು ನಾಲ್ಕು ಕೊಟ್ನಿ. ಅಲ್ಲೇ ಇನ್ನೊಬ್ಬೇಕು ನಮ್ಮ ಫ್ರೆಂಡ ಪ್ರೀತಿ ಅನ್ನಕ್ಕೆ ನಿಂತಿದ್ದಳು ನೋಡ್ರಿ. ಆಕಿ ನಮಗೆ ಕೊಡಲ್ಲ ಅಂತಂದ್ಲು. ಆಕಿಗೊಂದು ನಾಲ್ಕು ಹಾಕೊಟ್ಟೆ. ಹಾಗಾಗಿ ನಮ್ಮ ಮನೆಯವ್ರಿಗೆ ನಂಗೆ ಪಲ್ಯನೂ ತಿಂದಂಗೆ ಆಗಲಿಲ್ಲ, ಪೂರಿನೂ ತಿಂದಂಗೆ ಆಗಲಿಲ್ಲ ಅಂದ್ರೆ ಮತ್ತೆ ಪೂರಿ ಮಾಡಿದೆ ರೀ ಇವತ್ತು. ಸೇಮ ಪಲಾವ್ ಒಂದು ಸ್ವಲ್ಪ ಬೇರೆ ಥರ ಮಾಡೀನಿ ರೀ, ಫ್ರೈಡ್ ರೈಸಿನ ಟೈಪ. ಎಳ್ಳು, ಮೆಂತೆ, ಜೀರಿಗೆ, ಅಜ್ವಾನ, ಒಂದಿಷ್ಟು ಚಿಟಿಕೆ ಕೆಂಪು ಖಾರ ಹಾಕೀನಿ ರೀ. ಪೂರಿ ಅಂತೂ ಸಖತ್ತಾಗ್ಯಾವು. ಅದ್ರ ಜೊತೆಗೆ ಪಲ್ಯ ಏಕ್ ನಂಬರ್ ಆಗೈತಿ. ಇದ್ರ ಮ್ಯಾಗ ಒಂದು ಅರ್ಧ ಹೋಳು ನಿಂಬೆ ಹಣ್ಣು ಹಿಂಡ್ಕೊಂಡೀನಿ ರೀ, ಸೂಪರಾಗಿ ಆಗೈತಿ. ಪಲಾವ್ ಅಂತೂ ಏಕ್ ನಂಬರ್ ರೀ. ಸೋಯಾಬೀನ್ ಹಾಕಿ ಪಲಾವ್ ಮಾಡೀನಿ. ಎಲ್ಲ ಆದಮೇಲೆ ತುಪ್ಪ ಹಾಕಿ ಒಂದು ಸ್ವಲ್ಪ ಮಿಕ್ಸ್ ಮಾಡೀನಿ. ಇಷ್ಟು ಟೇಸ್ಟ್ ಆಗೈತಿ ರೀ, ಸೂಪರಾಗಿ ಟೇಸ್ಟ್ ಆಗೈತಿ. ಊಟ ಮಾಡೋಣಂತ ಬರ್ರಿ. ಹ್ಞೂ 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 ಬಿಡ್ದಿ ಬಿಟ್ಟನ ಪೂರಿ ರೀ. ಚುಪ್ಪ ಚುಪ್ಪ ನಮ್ಮ ಓಮ್ ಉಂಡಿಲ್ಲ ಬಿಟ್ಟಿಲ್ಲ, ಚುಪ್ಪ ಅನ್ನತ್ತಾರ್ರಿ ಅವ್ರು. ಉಂಡಾರಿ ಫ್ರೆಂಡ್ಸ್. ಆ ಪಲಾವ್ ಇಷ್ಟ ನಮ್ಮ ಹುಡುಗರಿಗೆ ಉಣ್ತಾರ. ಶ್ರೀ ಹಂಗೆ ಉಣ್ತಾನ. ಓಂಕಾರ ಒಂದ್ ಸ್ವಲ್ಪ ಮೊಸರು ಮಿಕ್ಸ್ ಮಾಡಿ ಉಣಿಸ್ಬೇಕಾಗುತ್ತೆ, ಸ್ವಲ್ಪ ಸ್ವಲ್ಪ. ಹಾ, ಚುಪ್ಪ ಅವ್ ಕಡೆ ಇಡು. ಹೆಂಗಾಗಿತ್ತಪ್ಪ?
ಆಯ್ ಸೂಪರ್ ಸೂಪರ್. ಅವ್ನ ಕರ್ತವ್ಯ ಆಯ್ ಮಾಡೋದಿತ್ತು.
Super.
Hi friends, hi friends ಅನ್ನ. Hi friends. ಸರಿ ಅಪ್ಪಾಜಿ, ಸೂಪರ್ ಆಗಿತ್ತಿಲ್ಲ? ಚಪ್ಪರ್ ಆಗಿತ್ತಿಲ್ಲ? ಅನ್ನ ಉಂಡಿಲ್ಲ? ಹಾಯ್ ಪೈ, ಹಾಯ್ ಪೈ ಕರ್. Hi pi, hi pi, hi pi, hi pi, hi pi. ವಾ, ನನ್ ಕೂಸ್ ಬಿತ್ತು. ಓಕೆ ರೀ ಫ್ರೆಂಡ್ಸ್, ಬಿಸಿ ಬಿಸಿ ಅಡಿಗೆ ಐತಿ, ಊಟ ಮಾಡ್ತೀನಿ ರೀ. ನಮ್ಮ ಮನೆಯವರು ಉಣ್ಣಾತಾರ, ಇವ್ರಿಬ್ಬರದಂತೂ ಊಟ ಆಗೈತಿ. ಊಟ ಮಾಡಿ ಬಾಂಡೆ ತಿಕ್ಕಿ ಬ್ಯಾಡ್ಮಿಂಟನ್ ಆಡೋಣಂತ್ರಿ. ನಾನು ರಚಿತಾ ನೀನು 11 ಗಂಟೆ ತನಕ ಆಟ ಆಡೀವಿ. ಬಾಯ್.
ಬ್ಯಾಡ, ಇದು ತಗೋತೀನಿ. ಹೋಗಲೈತಿ.
ಏ ಅಮ್ಮು, ಹಾಯ್. ಸೋನಿ, ಹಾಯ್.
ಸೋನಿ ಹಾಯ್ ಮಾಡ್ಲೆ. ಯಾಕೆ ಬಂದಿ ಹೇಳ ಮನಿಗೆ ಹೇಳು.
ಹಾಯ್.
ಎದಕ್ಕೆ ಬಂದಿ? ರಾತ್ರಿ ಆಯ್ತು. ಹಾ, ಎಷ್ಟು ಟೈಮ್ ಎಷ್ಟೈತಿ ಈಗ?
ಬ್ಯಾಡ್ಮಿಂಟನ್ ಆಡಕ್ಕ. ಹತ್ತಾಗೈತಿ.
ರಾತ್ರಿ ಬ್ಯಾಡ್ಮಿಂಟನ್ ಆಡ್ತೀರಿ ಅಮ್ಮು?
ಒಳಗೈತಿ. ಎಲ್ಲಿ ಒಳಗೆ?
ನೋಡ್ರಿ, ಹತ್ತಾದ್ರು ಇನ್ನೂ ಬಾಂಡೆ ಸಾಮಾನು ತಿಕ್ಕ ಮುಗಿದಿಲ್ಲ.
ಏನ್ ಮಾಡ್ಬೇಕ್ರಿ?
ಪಾಪ, ಬೆಳಗ್ಗೆಲ್ಲಿಂದ ಹಿಡಿದು ಚಂತನ ಕೆಲಸ ಮಾಡ್ದ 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 ಭಾಳ ಮಾಡ್ತಾಳ್ರಿ ಕೆಲಸ.
ಅವಾರ್ಡ್ ಕೊಡೋರು ಯಾರು ಇಲ್ಲ.
ಹ್ಞೂ, ಅವಾರ್ಡ್ ಯಾಕೆ ಕೊಡೋರು ಯಾರಿಲ್ಲ.
ಏನ್ ಮಾಡ್ಬೇಕ್ರಿ?
ಹ್ಞೂ.
ಅಯ್ಯೋ, ಕೂಸು ಬಂತ್ ನೋಡಪ್ಪ.
ಏಯ್, ಊಟ ಆತ್ರಿ ಎಲ್ಲಾರ್ದು. ಈ ಬಾಂಡೆ ಸಾಮಾನು ತಿಕ್ಕಾಕತ್ತಾರೆ. ತಿಕ್ಕಿ ಈಗ ಬ್ಯಾಡ್ಮಿಂಟನ್ ಆಡಕ್ಕೆ ಹೋಗ. ಏ ಬಾ, ಏನು?
ಆಪು ಮುಂಜಾನೆ ಸುಟ್ಟು ಬರೇ ಮಾಡದೆ ಮಾಡದೆ ಆಗತ್ತ ಕೆಲ್ಸ.
ಹ್ಞೂ.
ನಮಗಂತ ಟೈಮ್ ಕೊಡೋದು ಈಗ ರಾತ್ರಿ 11ಕ್ಕೆ.
ಹ್ಞೂ.
ನಾನು, ರಚಿತಾ, ಸೋನಿ, ಶಿರಿ.
ಹ್ಞೂ.
ರೋಡ್ನಾಗ ಗಾಡಿ ಟೆನ್ಷನ್ ಇರಲ್ರಿ. ಓ ಮುಂದ್ ಓಡಾಡ್ತಾನ ಟೆನ್ಷನ್ ಇರಲ್ಲ. ಶ್ರೀ ನಮ್ ಸುತ್ತಮುತ್ತ ನಿಂದಿರ್ತಾನ.
ಹ್ಞೂ.
ಸೋನಿ ಶ್ರೀ ಒತ್ತಟ ಆಡಕತ್ರ ನಾನು ಓಮ ಒತ್ತಟ ಆಡ, ಶ್ರೀ ರಚಿತಾ ಒತ್ತಟ ಆಡ್ತೀವಿ. ಆರಾಮ್. ನಮಗಂತ ಟೈಮ್ ಕೊಡೋದ್ರಿ ಅದು ನಮಗೋಸ್ಕರ. ಒಂದ್ ಸ್ವಲ್ಪ ಚಂದ ಅನ್ಸುತ್ತೆ. ಈಗ 2 ದಿನ ಆತ್ರಿ ಆಡಕತ್ತೀವಿ, ಭಾರಿ ಒಂಥರ ಖುಷಿ ಅನ್ಸುತ್ತೆ. ನಿನ್ನೆ ಹೇಳಿದ್ನಲ್ರಿ ನಾನೆಲ್ಲ, ರಚಿತಾ ನಾನು ಬೇರೆ ಕಡೆ ಎಲ್ಲಾರ ಹೋದ್ವಿ ಅಂದ್ರ ರಚಿತಾಗ ನನ್ನಂತಕಿ, ನನಗ ರಚಿತಾನಂತಕಿ ಸಿಕ್ರ ನಮ್ಮಿಬ್ಬರ ಜೀವನ ಖುಷಿಲಿಂದ ರೀ. ಕಷ್ಟ ಸುಖ ರೊಕ್ಕ ಇರ್ಲಿ ಇಲ್ದೇ ಇರ್ಲಿ ಒಂಥರ ಹ್ಯಾಪಿ ಲೈಫ್ ಲೀಡ್ ಮಾಡ್ತೀವಿ. ಜೀವನ ಕೊನೆತನೂ ಈ ತರ ಫ್ರೆಂಡ್ಶಿಪ್ ಸಿಕ್ತಂದ್ರ ನಿಜಕ್ಕೂ ಭಾಳ ಚಂದ ಇದು ಮಾಡ್ತೀವಿ. ಇಬ್ಬರಿಗೆ ಏನಾದ್ರೂ ತ್ರಾಸ ಆದಾಗ ಹೇಳ್ಕೊಳ್ತೀವಿ. ಏ ಎದಕ್ ಕುಂದಿರ್ತೀರಿ? ಮಾತಾಡಕ್ಕೆ ಕೊಡಂಗಿಲ್ಲ ಒಟ್ಟ. ಇಬ್ಬರಿಗೆ ಕಷ್ಟ ಆಗಿತ್ತಂದ್ರ ಮಾತಾಡ್ಕೊತೀವಿ, ಅಳು ಬಂದಿತ್ತಂದ್ರ ಇಬ್ರು ಸೇರಿ ಹತ್ತು ಬಿಡ್ತೀವಿ. ಒಟ್ಟ ಏನಿದ್ರು ಜೀವನದಾಗ ಎಲ್ಲಾನು. ಆಕಿಗ್ ಸಮಾಧಾನ, ನನ್ನ ಹೆಂಡತಿ ಸಮಾಧಾನ.
ಬೇಯ ಬೇಯ ಹೇಳು, ಪಪ್ಪ ಬಂದು ಹೊಡಿತಾನಂತ ಹೇಳು.
ಗೋವಾದಾಗ ಇರುತ್ತನ ಇಬ್ರು ಒಂದೇ ತಕ ಇರ್ಬೇಕು ಅನ್ನೋದೈತಿ. ದೇವರ ಹೆಂಗ್ ಕೂಡಿಸ್ಕೊಡ್ತಾನೋ ಗೊತ್ತಿಲ್ಲ. ಬಾಡ್ಗಿ ಮನಿ ಇಲ್ಲಿ ಎಷ್ಟ್ ಕಿರಿಕಿರಿ ಮಾಡ್ತಾರ ನಿಮ್ಗೂ ಗೊತ್ತು. ಒಂದಿನ ಅತಿ ಮಾಡಕತ್ರು ಅಂದ್ರೆ ಒಂದಿನ ಯಾಕಡೆ ಅಗ್ಲಿದ್ವಿ ಸನ ಇರ್ತನ, ಅದೊಂದು ಬೇರೆ ರೀ. ಆ ಬಾಟ್ಲಿ ಹೊಡೆದಾರ ಅವ್ರ ಅದಾಯ್ತು. ಈಗ ಬಾಟ್ಲಿ ಹೊಡೆದಾರ ಈಗ ಅವ್ರ ಅದನ್ನ.
ಏ ಉಮ್ಮು, ಜೈ ಜೈ ಶ್ರೀರಾಮ್.
ಎಲ್ಲ ಆಗೈತ್ರಿ ಸ್ವಲ್ಪ ಕೆಲಸ. ಊಟ ಹತ್ತಗಾರಿ ಬಾಂಡೆ ಆದ್ವು ಅಂದ್ರೆ ಒಂದ್ ಸ್ವಲ್ಪ ಗ್ಯಾಸ್ ಒರೆಸ್ಕೊಂಡು ಹಾಸಿಗೆ ಹಾಸಿ ಫ್ರೀ ಕರ್ಕೊಂಡು ಹೋಗ್ಬಿಡ್ತೀನಿ ರೀ ನಾನು. ಓಮರ್ ಕರ್ಕೊಂಡು ಅವ್ರ ಅಪ್ಪ ಅವ್ನ ಮೊಕ್ಕೋಸರ ಮೊಕ್ಕೋಸ್ರಿ, ಏನಾರ ಯಾಕೆ ಮಾಡ್ಲಕ್. ನಿನ್ನೆ ಮೊಕ್ಕೋಸ್ಯಾರ್ರಿ, ಒಂದ್ ಸ್ವಲ್ಪ ಹಾರರ್ ಅದು ಇದು ಅಂತ ಹೇಳಿ ಅಂಜಿಸಿ ಮೊಕ್ಕೋಸ್ಯಾರ. ಅವ್ನ್ ಬಿಟ್ಟು ಹೋಗ್ಬಿಡ್ತೀನಿ.
ಏಯ್ ಸೋನಿ, ಹೊಡಿಬಾರ್ದು ಸೋನಿ.
ಪಪ್ಪ ನಾನು ಟೋನಿ ಹೊಡಿದ ಒಮ್ಮೆ ಟೋನಿ.
ಯಾರು? ಅಲ್ಲೇ ನೀ ನನಗೆ ಹೊಡಿತಿ.
ಇಬ್ಬರು ಮುದುಕಿಯರು ಬರಾಕತ್ತಾರ, ಏನಂತಾರು.
ಅವರನ್ನು ಅವರು ಈ ಕಡೆ
ಇಲ್ಲಿ ದಾಂಡಿಯಾ ಚಲೋ ಆಗ್ಯಾವಲ್ಲ, ಎಂದ್ ಹೋಗುನು? ಚಾಲು ಆಯ್ನ ದಾಂಡಿಯಾ ಬಿ?
10 बजे चालू होना, आवाज आनी।
ಹಾ, ಅಂಜಿ ಹಂಗ ಚಾಲು. ಶನಿವಾರ ಹೋಗುನಾಲೆ, ಯಾಕಂದ್ರೆ ಐತಾರ ದಿನ ಮಕ್ಕೊಳಕ್ ಸಿಗುತ್ತ. ಒಂದಿಟ್ 8 ಗಂಟೆ ಮಟ್ಟ ಮಕ್ಕೊಂಡ್ರೆ ಏನ? ಏ ರುಕೋ ರುಕೋ ರುಕೋ, ಏ ಏನ ಅಂದ್ಲ ವಯ ಈಗ ನನಗೆ. ಬಾಬಿ ರುಕೋ.
इसके चारों तरफ बनाइएगा।
साइड पे रखो, दोनों आएगा, ऐसा बोलता है रखिता। एक साइड रखो, नहीं तो साइड।
हाँ, दोनों तरफ।
दोनों कैसे आएगा रे? एक तरफ है क्या तुम लोग?
हाँ हाँ,
हाँ, घुमा के।
वो दे मेरे
मेरी सामने किधर है?
घर गई लगता है वो।
सुप्रिया, थोड़ा देखो तो, हाँ? थोड़ा देखो तो सानवी को।
गई गई गई।
हाँ, एक बार चेक करो। ए सुप्रिया,
ओ ಯಾರು ಕಟ್ ಮಾಡ್ಸೋದಿ?
दूर आता है।
ಬಾ ಬಾ.
मैं बनाती हूँ।
ನಿಂದು ನನ್ನ ಕೈ ಮಸ್ತ್ ಹೋದಂಗಾತು.
ಈ ತಿನ್ನಿರ ಚಂದ ಇತ್ತಲ್ಲ.
ಎಸ್ ಫ್ರೆಂಡ್ಸ, ಬರೀ ಸದ್ಯಕ್ಕೆ ಲಾಗ ಸ್ಟಾರ್ಟ್ ಮಾಡತ್ತೀನಿ. ಆ ಲಾಗ್ದಾಗ ನೋಡ್ರಿ, ನಿನ್ನೆ ಹೇಳಿದ್ದಿ ನಾನು ಬ್ಯಾಡ್ಮಿಂಟನ್ ಆಟಾಡಕ್ಕೆ ಹೋಗಿದ್ವಿ ಅಂತೇಳಿ. ನೆಕ್ಸ್ಟ್ ಇವತ್ತು ವಿಡಿಯೋನ ಸೋನಿಗೆ ಹೇಳಿದ್ನಿ, ಸೋನಿ ಒಂದಿಷ್ಟಾದ್ರೂ ನಾವು ಆಡೋ ವಿಡಿಯೋನ ಮಾಡಂತೇಳಿ. ಸರಿ ಅಂತೇಳಿ ಸೋನಿ ಮಾಡಿದ್ಲು. ಹೆಂಗಿತ್ತು ನೋಡ್ರಿಪ್ಪ. ಊಟ ಮಾಡಾದ್ಮೇಲೆ ಡೈಲಿ ಹೆಂಗೆ ಅನಿಸ್ತೈತ್ರಿ ಇದೆಲ್ಲ. ಪೂರಿ ತಿಂದೆ, ಅದು ತಿಂದ, ಚೂರು ವೇಟ್ ಕಮ್ಮಿ ಮಾಡ್ಬೇಕು. ಇವಾಗ ಸದ್ಯಕ್ಕೆ ರೀಸೆಂಟಾಗಿ ನನ್ನ ವೇಟು 59 ಕೆಜಿ ಐತಿ. ಊರಿಗೆ ಹೋಗಿಂದ ಏನು ಮಾಡಿಲ್ಲ, ಏನಿಲ್ಲ. ಆಟೋಮೆಟಿಕ್ಕಾಗಿ 61ರಿಂದ ಇವಾಗ ಇಷ್ಟು, ಎಷ್ಟಂದ್ರೆ 59ಕ್ಕೆ ಬಂದೈತ್ರಿ ಇವಾಗ. ಮೊನ್ನೆ ಅಂಗನವಾಡಿ ಒಳಗೂ ಕೂಡ ನಾನು ವೇಟ್ ಚೆಕ್ ಮಾಡಿದ್ನಿ. ಶ್ರೀ ಇದು ಒಮ್ಮೊಂದು ಏನು ಮಾಡಿದ್ರಲ್ಲ ಅವಾಗ, ಅಂದ್ರೆ ಅವಾಗ ಮತ್ತು ಈ ಥರ ಎಲ್ಲ ಇದು ದಮ್ಮನ್ ನೈಟಿ ಮತ್ತು ಲಂಗ ಏನ್ರಿಪ್ಪ ಹೀಗೆಲ್ಲ. ಅಂದ್ರೆ ಬೆಳಗ್ಗೆ ಎದ್ದ ತಕ್ಷಣ ಲೋಗ ಇದು ವೇಟ್ ಚೆಕ್ ಮಾಡ್ತೀವಲ್ಲ, ಅದು ರಿಯಲ್ ಆಗಿರ್ತೈತಿ. ಅವತ್ತು ನಮ್ಮ ಊರೊಳಗೆ ಹಿಂಗೆ ಇವನ್ ಕೊಡೋ ಗೋಧಿ ಜೋಳ ಮಾರಕ್ಕೆ ಬಂದಿರ್ತಾರೆ ನೋಡ್ರಿ ಗಾಡಿ ಒಳಗೆ. ಆ ಟೈಮ್ದಾಗ ನಾನು ಕಾಟದಾಗ ಚೆಕ್ ಮಾಡಿದ್ನಿ, ಅಷ್ಟಿತ್ತು. ಇಲ್ಲಿ ಬಂದಿಂದ ಈ ಕಾಟದ್ರಾಗ ನೋಡಿದ್ರೆ 59.5 ಕೆಜಿ ತೋರಿಸಿತ್ತು ನನಗೆ. ಅಂದ್ರೆ ಒಂದು ಅರ್ಧ ಕೆಜಿ ಒಟ್ಟು ಹಿಂಗೆ ಹೆಚ್ಚು ಕಮ್ಮಿ ತೋರಿಸಿತ್ತು. ಈ ಥರ ಆಡೋದ್ರಿಂದ ನಾವು ಏನು ಇಲ್ಲಿ ಕೆಲಸ ಮಾಡೋದಿಲ್ಲ ರೀ ಜಾಸ್ತಿ, ಓಡಾಟ ಕೆಲಸ ಜಾಸ್ತಿ, ಮತ್ತು ನಮ್ಗೆ ಟೈಮೇ ಸಿಗಂಗಿಲ್ಲ ಅನ್ಸುತ್ತೆ. ಆದ್ರೆ ಎಲ್ಲನೂ ನೋಡ್ರಿ ಒಂದೇ ಜಾಗದ ಮ್ಯಾಗೆ ಕುಂತು ಅಲ್ಲೇ ಬಾಂಡೆ ತಿಕ್ಕುವುದು, ಎದ್ದು ನಿಂತೆ ಬಾಂಡೆ ತಿಕ್ಕುದು, ಎದ್ದು ನಿಂತು ಅಡುಗೆ ಮಾಡೋದು, ಅಲ್ಲೇ ಕುಂತಲ್ಲೇ ಒಂದಿಷ್ಟು ಏನು ರಪ್ ರಪ್ಪ ಒಗೆಯೋದಿಲ್ಲ ಏನಿಲ್ಲ. ಎಷ್ಟೊತ್ತಿದ್ರು ಬ್ರಷಿಲೇ ತಿಕ್ಕಬೇಕು. ಇದೊಂದು ಕೈಗೆ ಅಷ್ಟು ನೋಸುತ್ರಿ ನನಗೆ, ಸಂಡೇ ದಿನ ಅಂತೂ ನೋಡಬಾರ್ದು. ಈ ಥರ ಎಲ್ಲ ಮಾಡ್ತೀವಲ್ಲ, ಹಾಗಾಗಿ ಇಲ್ಲಿ ನಮ್ಮದು ವೇಟ್ ಜಾಸ್ತಿ ಆಗೋಕ್ಕೆ ಸ್ಟಾರ್ಟ್ ಆಗುತ್ತೆ. ಯಾಕಂದ್ರೆ ಊರ ಕಡೆದು ಎಲ್ಲರದು ಒಂದು ಎರಡು ಮಗು ಡಿಲೆವರಿ ಆಗಿರ್ತೈತಿ, ಅವ್ರದ್ದು ಡಿಲೆವರಿ ಮೈ ಬಂದಿರ್ತೈತಿ, ನೆಕ್ಸ್ಟ್ ಕಮ್ಮಿ ಆಗ್ತೈತಿ. ನಮ್ದು ರೀಸನ್ ಅಂದ್ರೆ ಇಲ್ಲಿ ಏನೂ ಅಷ್ಟು ಅನ್ಸಂಗಿಲ್ಲ. ಆದ್ರೆ ನಂದು ಹೆವಿ ಎಷ್ಟು ಓಡಾಡ್ತೀನಿ ರೀ, ಹುಡುಗರ ಜೊತೆಗೆ ಸಿಕ್ಕಾಪಟ್ಟೆ ಓಡಾಡ್ತೀನಿ, ಎಲ್ಲ ಮಾಡ್ತೀನಿ ಅಂದರೂ ಮತ್ತು 1-2 ಗಂಟೆ ಆಯ್ತಂದ್ರೆ ನನ್ನ ಹುಡುಗರು ಮಲ್ಕೊಂಡ್ರೆ ಒಮ್ಮೆ 5 ಗಂಟೆ ತನಕ ನಾನು ಅವ್ರ ಜೊತೆಗೆ ಮಲ್ಕೊಂಡ್ಬಿಡ್ತೀನಿ. ಮಧ್ಯಾಹ್ನ ಮಲ್ಗೋದೈತಲ್ರಿ, ಅದು ಭಾಳ ಕೆಟ್ಟ. ಡೈಲಿ ಅಂತೀನಿ ಖರೆ, ಅದು ಅವ್ರನ್ನ ಒಮ್ಮನ್ ಮಗ್ಗಲು ಮುಕ್ಕೋಸ್ಕೋತ ಕಣ್ಣು ಹೆಂಗೆ ಅಕ್ಕವ ಅಂತಂದ್ರೆ ಯಪ್ಪ ನಾನು ಮಕ್ಕೊಂಬಿಡ್ಬೇಕು ಇಷ್ಟು ಹಿಂಗೆ ಅನಿಸ್ಬಿಡ್ತಾವೆ. ಈ ಫೀಲ್ ಯಾರಿಗೆಲ್ಲ ಆಗೈತಿ ಕಮೆಂಟ್ ಮಾಡಿ ಹೇಳ್ರಿ. ಹಾಗಾಗಿ ಇದು ಒಂದು ಸ್ವಲ್ಪ ರಿಲ್ಯಾಕ್ಸ್ ಅನ್ಸುತ್ತೆ. ಆ ಕಡೆ ಈ ಕಡೆ ಹೋಗಿ ಎಲ್ಲ ಆಡಿ ಬಂದಿರ್ತೀವಿ, ಎಲ್ಲ ಮಾಡಿರ್ತೀವಿ, ಬಂದು ಸ್ವಲ್ಪ ಮಖ ಅದೆಲ್ಲ ತಕೊಂಡು ನೀರು ಕುಡಿದು ಮಕ್ಕೊಂಡ್ರೆ ಫ್ರೆಶ್ ಮೈ ಹಗುರ್ ಅನ್ಸುತ್ತೆ. ಬೆಳಗ್ಗೆನೂ ಮೈ ಎದ್ದು ಡೈರೆಕ್ಟ್ ಇಲ್ಲಿ ನಿಂತ್ಕೊಂಡು ಗ್ಯಾಸ್ ಕಟ್ಟಿಗೆ ಹೋಗಿ ನಿಂತ್ವಿ ಏನಾರ ಮಾಡಕತ್ರು ಏನೂ ಅನ್ಸಂಗಿಲ್ಲ. ಇಲ್ಲೆಲ್ಲ ಮಾಡಿ ಕೆಲಸ ಮಾಡಿ ಎದ್ದ ತಕ್ಷಣ ಸ್ವಲ್ಪ ನಾಷ್ಟ ಗೀಷ್ಟ ಮಾಡ್ಕೊಂಬಂದು ಇಲ್ಲಿ ಓಂಕಾರಶ್ರೀ ಮಲ್ಕೊಂಡಿರ್ತಿದ್ದೆ ರೀ. ಅವ್ರು ಎದ್ದಿಂದ ಇವು ಎಲ್ಲ ಬಗ್ಗಿ ಬಗ್ಗಿ ತೊಗೊಳಕ್ಕೆ ಆಕ್ಕಿದ್ದಿಲ್ಲ, ಅಷ್ಟು ಪೇನ್ ಅನಿಸ್ತಿತ್ತು ಸೊಂಟ. ಇವತ್ತ ನಿನ್ನೆ ಅಷ್ಟೇನು ಅನ್ಸಿಲ್ಲ ರೀ ನನಗೆ, ಸುಳ್ಳು ಯಾಕೆ ಹೇಳ್ಬೇಕು. ಯಾಕಂದ್ರೆ ಅಲ್ಲೆಲ್ಲ ಆಡಿರ್ತೀವಲ್ಲ, ಇವಾಗ ಟೈಮ್ 12 ಆಗಾಕ ಬಂದೈತಿ. ಈಗ ಬಂದ ಒಂದು ಅರ್ಧ ತಾಸು ಆಯಿತು. ಸ್ವಲ್ಪ ಫೋನ್ದು ಎಡಿಟ್ ಅದು ಇದು ಇತ್ತು, ಮತ್ತು ಈಗ ಲಾಗ ಎಂಡ್ ಮಾಡಿದ್ರತ್ತ ಅಂದ್ಕೊಂಡು ಮೊಬೈಲ್ ತೊಗೊಂಡಿದ್ದೆ. ಈ ಥರ ಸ್ವಲ್ಪ ಆ್ಯಕ್ಟಿವ್ ಅನ್ಸುತ್ತೆ ರೀ. ಹೆಂಗಿದ್ರು ಮಲ್ಗೋದು 11 12 ಆಗೇ ಆಗ್ತೈತಿ. ಬಾಂಡೆ ಅದು ಸ್ವಲ್ಪ ಜಲ್ದಿ ಮುಗಿಸ್ಕೊಂಡು ಒಮ್ಮನ್ ಬಿಟ್ಟು ಶ್ರೀನ್ ಕರ್ಕೊಂಡು ಹೋಗಿರ್ತೀನಲ್ಲ, ನನಗೆ ಒಂಚೂರು ಹಗರ್ ಅನ್ಸುತ್ತೆ. ಓಕೆ ರೀ, ಇವತ್ತಿನ ವಿಡಿಯೋ ನಿಮಗೆ ಇಷ್ಟ ಆಯಿತು ಅಂತೇಳಿ ಅನ್ಕೋತೀನಿ. ಇಷ್ಟ ಆಯಿತು ಅಂದ್ರೆ ಲೈಕ್, ಶೇರ್, ಕಮೆಂಟ್ ಮಾಡೋದನ್ನು ಮರಿಬೇಡ್ರಿ. ಮತ್ತೆ ನಾಳೆ ಲಾಗ್ದಾಗ ಸಿಗೋಣಂತ. ಬಾಯ್.